ನನ್ನೆಲ್ಲ ಆತ್ಮೀಯ ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ಬಹುಜನರ ಅಪೇಕ್ಷೆಯ ಮೇರೆಗೆ ಮತ್ತೊಮ್ಮೆ ನಾನು ನಿಮಗಾಗಿ ನಮ್ಮ ದೇಶದ ಸಂವಿಧಾನ ಐತಿಹಾಸಿಕ ಹಿನ್ನೆಲೆ, ಸಂವಿಧಾನ ರಚನಾ ಕ್ರಮ, ಸಂವಿಧಾನ ವಿಧಗಳು, ಸಂವಿಧಾನ ಲಕ್ಷಣಗಳ ಬಗ್ಗೆ ವಿಷಯ ರೆಡಿ ಮಾಡ್ಕೊಂಡು ತಂದಿದ್ದೇನೆ. ನಿಮ್ಮ ಎದುರಿಗೆ ಚರ್ಚಿಸ್ತೇನೆ. ತಾವುಗಳು ಅಭ್ಯಾಸ ಮಾಡಿ, ಮನನ ಮಾಡಿ, ಮಂದಟ್ಟು ಮಾಡಿಕೊಳ್ಳಿ. ಪರೀಕ್ಷೆ ಬಂದಾಗ ಚೆನ್ನಾಗಿ ಬರೀರಿ. ಎಲ್ಲರಿಗೂ ಯಶಸ್ಸು ಸಿಗಲಿ. ಎಲ್ಲರಿಗೂ ಶುಭಾಶಯಗಳು. ತಾವು ಮನನ ಮಾಡಿ, ತಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಬೆಂಬಲ ಇರುವವರೆಗೆ ನನ್ನ ಧ್ವನಿ ನಿಮ್ಮ ಬಳಿ ಬರ್ತಾ ಇರ್ತದೆ. ಈಗ ನೋಡೋಣ ನಮ್ಮ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆ. ಸಂವಿಧಾನದ ಅರ್ಥ ಮತ್ತು ವಿಧಗಳು. ಸಂವಿಧಾನ ಎಂಬ ಪದವು ಆಂಗ್ಲ ಭಾಷೆಯ ಕಾನ್ಸ್ಟಿಟ್ಯೂಷನ್ ಎಂಬ ಪದದಿಂದ ಬಂದಿದ್ದು, ಕಾನ್ಸ್ಟಿಟ್ಯೂಷನ್ ಎಂಬ ಇಂಗ್ಲಿಷ್ ಪದ ಗ್ರೀಕ್ ಭಾಷೆಯ ಕಾನ್ಸ್ಟಿಟ್ಯೂಟ್ ಪದದಿಂದ ಬಂದಿದೆ. ಕಾನ್ಸ್ಟಿಟ್ಯೂಟ್ ಎಂದರೆ ಯೋಜಿಸು, ಸಂಯೋಜಿಸು ಎಂದರ್ಥ. ಅರಿಸ್ಟಾಟಲ್, ನಮ್ಮ ಅರಿಸ್ಟಾಟಲ್ ಸಂವಿಧಾನದ ಬಗ್ಗೆ ಹೀಗೆ ಹೇಳುತ್ತಾರೆ: ರಾಜ್ಯದ ಆಡಳಿತ ಮತ್ತು ಅಧಿಕಾರ, ಅದರಲ್ಲೂ ಪರಮಾಧಿಕಾರ ವ್ಯವಸ್ಥೆಗೊಳಿಸುವ ಮೂಲಭೂತ ಕಾನೂನು. ಮೆಕೈವರ್ ಅವರು ಸಂವಿಧಾನದ ಬಗ್ಗೆ ಹೀಗೆ ವ್ಯಾಖ್ಯಾನಿಸಿದ್ದಾರೆ: ರಾಜ್ಯವನ್ನು ಆಳುವ ಕಾನೂನೇ ಸಂವಿಧಾನ. ಎ.ವಿ. ಡೈಸ್ ರವರ ಪ್ರಕಾರ ರಾಜ್ಯದ ಸಾರ್ವಭೌಮ ಅಧಿಕಾರ ಹಂಚಿಕೆ ಮತ್ತು ಚಲಾವಣೆಯ ಮೇಲೆ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಪರಿಣಾಮ ಬೀರುವ ನಿಯಮಗಳೇ ಸಂವಿಧಾನ. ಕೆ.ಸಿ. ಬಿಯರ್ ಅವರ ಪ್ರಕಾರ ಕ್ರಿಸ್ತಶಕ 1164ರಲ್ಲಿ ಸಂವಿಧಾನ ಎಂಬ ಪದವನ್ನು ಬಳಸಿದರು. ಕಾನ್ಸ್ಟಿಟ್ಯೂಷನ್ ಆಫ್ ಕ್ಲೇರೆಂಡರ್ ಕೃತಿಯಲ್ಲಿ ಹೇಳುತ್ತಾರೆ. ಈಗ ನೋಡುವ ನಮ್ಮ ಸಂವಿಧಾನದ ಲಕ್ಷಣಗಳು ಯಾವ್ಯಾವು ಇದ್ದುವು ಎಂಬುದನ್ನು ಸರಳವಾಗಿ, ಸಂಕ್ಷಿಪ್ತವಾಗಿ ತಿಳಿಯಲಿಕ್ಕೆ ಪ್ರಯತ್ನಿಸುವ. ಸಂವಿಧಾನ ವಿಧಗಳು. ವಿರಚಿತ ಅಥವಾ ಕಾನೂನುಬದ್ಧ ಸಂವಿಧಾನ ಅಂದರೆ ಉದ್ದೇಶಪೂರ್ವಕವಾಗಿ ರಚಿಸಿರುವ ಸಂವಿಧಾನ. ಉದಾಹರಣೆ ಇಂಡಿಯಾ ಮತ್ತು ಅಮೆರಿಕ. ವಿಕಸಿತ ಅಥವಾ ಸ್ವಾಭಾವಿಕ ಸಂವಿಧಾನ ಅಂದರೆ ಉದ್ದೇಶಪೂರ್ವಕವಾಗಿ ರಚಿಸಲ್ಪಡುವೆ ಸಂಪ್ರದಾಯ, ರೂಢಿ, ನಡವಳಿಕೆಗಳು ಸಂವಿಧಾನವಾಗಿರುವುದು. ಉದಾಹರಣೆಗೆ ಬ್ರಿಟನ್. ರಾಜಪ್ರಭುತ್ವ ಸಂವಿಧಾನ, ರಾಜ, ರಾಣಿ ಅಥವಾ ರಾಷ್ಟ್ರದ ಮುಖ್ಯಸ್ಥರಾಗಿರ್ತಾರೆ, ಅವರಿಗೆ ಅಧಿಕಾರ ನೀಡಲಾಗಿರ್ತದೆ. Britain, Japan, Saudi Arabia, Thailand. ಗಣರಾಜ್ಯ ಸಂವಿಧಾನ, ಪ್ರಜೆಗಳು ದೇಶದ ಮುಖ್ಯಸ್ಥರನ್ನು ಆಯ್ಕೆ ಮಾಡುತ್ತಾರೆ. ಉದಾಹರಣೆಗೆ ಭಾರತ, ರೋಮ್.
ಏಕಾತ್ಮಕ ಸಂವಿಧಾನ. ಇಲ್ಲಿ ಅಧಿಕಾರವು ಕೇಂದ್ರೀಕೃತವಾಗಿರುತ್ತವೆ. ಕೇಂದ್ರ ಸರ್ಕಾರ ಬಹಳ ಶಕ್ತಿಯುತವಾಗಿ, ರಾಜ್ಯಗಳು ಕೇಂದ್ರದ ಅಧೀನವಾಗಿರುತ್ತವೆ. ಉದಾಹರಣೆಗೆ ಚೀನಾ, ಸೌದಿ ಅರೇಬಿಯಾ, ಫ್ರಾನ್ಸ್. ಒಕ್ಕೂಟ ಸಂವಿಧಾನ. ರಾಜ್ಯಗಳು ಒಂದು ಗುಂಪು, ಕೇಂದ್ರದೊಡನೆ ಪರಸ್ಪರ ಸಂಬಂಧ ಕಲ್ಪಿಸಿಕೊಂಡಿರುವ ಹಾಗೂ ಕೇಂದ್ರ ಹಾಗೂ ರಾಜ್ಯಗಳ ನಡುವೆ ಅಧಿಕಾರ ಹಂಚಿಕೆಯಾಗಿರುವ ಸಂವಿಧಾನ. ಉದಾಹರಣೆಗೆ ಭಾರತ ಮತ್ತು ಅಮೆರಿಕ. ಅನಮ್ಯ ಅಥವಾ ಕಠಿಣ ಸಂವಿಧಾನ. ಯಾವ ಸಂವಿಧಾನವನ್ನು ಸರಳವಾಗಿದೆ ತಿದ್ದುಪಡಿ ಮಾಡಲು ಸಾಧ್ಯವಿಲ್ಲವೋ ಅಂಥ ಸಂವಿಧಾನಕ್ಕೆ ನಾವು ಅನಮ್ಯ ಸಂವಿಧಾನ ಕರೆಯುತ್ತೇವೆ. ಉದಾಹರಣೆ ಅಮೆರಿಕ, ಆಸ್ಟ್ರೇಲಿಯಾ. ನಮ್ಯ ಅಥವಾ ಸರಳ ಸಂವಿಧಾನ. ಯಾವ ಸಂವಿಧಾನವನ್ನು ಸುಲಭ ಹಾಗೂ ಸರಳವಾಗಿ ತಿದ್ದುಪಡಿ ಮಾಡಬಹುದೋ ಅದೇ ನಮ್ಯ ಸಂವಿಧಾನ. ಉದಾಹರಣೆ Britain, Canada, Saudi Arabia, Israel. ಅಲಿಖಿತ ಸಂವಿಧಾನ. ಬರವಣಿಗೆ ರೂಪದಲ್ಲಿ ಇರದೆ ಅಥವಾ ದಾಖಲೆ ರೂಪದಲ್ಲಿದೆ ಇರೋ ಸಂವಿಧಾನವೇ ಅಲಿಖಿತ ಸಂವಿಧಾನ. ಉದಾಹರಣೆಗೆ Britain, New Zealand, Canada, Saudi Arabia. ಲಿಖಿತ ಸಂವಿಧಾನ. ಯಾವ ಸಂವಿಧಾನ ಲಿಖಿತ ಬರವಣಿಗೆಯ ಅಥವಾ ದಾಖಲೆ ರೂಪದಲ್ಲಿ ಇರುವುದೋ ಅದು ಲಿಖಿತ ಸಂವಿಧಾನ. ಉದಾಹರಣೆಗೆ ಅಮೆರಿಕ, ಭಾರತ. ಸಂವಿಧಾನ ರಚಿಸಲು ಹೆಚ್ಚು ಸಮಯ ತೆಗೆದುಕೊಂಡ ದೇಶ ಭಾರತ. ನಮ್ಮ ಭಾರತ ದೇಶದ ಸಂವಿಧಾನ ರಚನೆ ಮಾಡಲಿಕ್ಕೆ 2 ವರ್ಷ 11 ತಿಂಗಳು 18 ದಿವಸಗಳು ತೆಗೆದುಕೊಂಡರು. ಮೂಲ ಪ್ರತಿ ಬೆಂಕಿಯಲ್ಲಿ ಸುಟ್ಟು ಹೋದ ಸಂವಿಧಾನ ಬ್ರೆಜಿಲ್ ಸಂವಿಧಾನ. ಅತ್ಯಂತ ಹೊಂದಿಕೊಳ್ಳುವ ಸಂವಿಧಾನ ಭಾರತ ಸಂವಿಧಾನ. ಅತಿ ದೊಡ್ಡ ಸಂವಿಧಾನ ದೇಶದಲ್ಲಿಯೇ ದೊಡ್ಡದು ಅಂದರೆ ಭಾರತ. ಅತಿ ಹಳೆಯ ಸಂವಿಧಾನ ಸ್ಯಾನ್ ಮ್ಯಾರಿನೋ ದೇಶದ ಸಂವಿಧಾನ, ಪ್ರಾಚೀನ ಕಾಲದ್ದು. ಸಾಲದ ಚೀಲ ಎಂದು ಕರೆಯುವ ಸಂವಿಧಾನ ಭಾರತ ಸಂವಿಧಾನ. ಎಷ್ಟು ಆಶ್ಚರ್ಯ, ಸಾಲದ ಚೀಲ. ಭಾರತ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆಯನ್ನು ನಾವು ಎರಡು ಭಾಗಗಳಾಗಿ ಅಧ್ಯಯನ ಮಾಡಬಹುದು. ಒಂದು ಕಂಪನಿ ಕಾಯ್ದೆ, ಎರಡು ಭಾರತೀಯ ಸರ್ಕಾರ ಕಾಯ್ದೆ. ಈಗ ಕಂಪನಿ ಕಾಯ್ದೆಯನ್ನು ಅಭ್ಯಾಸ ಮಾಡ್ಕೊಂಡು ಬರುವ. 1773ರ ನಿಯಂತ್ರಣ ಕಾಯ್ದೆ ಅಂದರೆ ರೆಗ್ಯುಲೇಟಿಂಗ್ ಆ್ಯಕ್ಟ್ 1773. ಬ್ರಿಟಿಷ್ ಸರ್ಕಾರವು ಪ್ರಥಮ ಬಾರಿಗೆ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಅಡಿಯಲ್ಲಿ ತೆಗೆದುಕೊಂಡು ಬಂದ ಕಾಯ್ದೆ. ವ್ಯವಹಾರಗಳನ್ನು ನಿಯಂತ್ರಿಸಲು ಈ ಕಾಯ್ದೆಯನ್ನು ಜಾರಿಗೊಳಿಸಿತು. ಭಾರತ ಸಂವಿಧಾನದ ಇತಿಹಾಸದಲ್ಲಿ ಪ್ರಥಮ ಲಿಖಿತ ರೂಪದ ದಾಖಲೆಯಾಗಿರುತ್ತದೆ. ಬಂಗಾಳದ ಗವರ್ನರ್ ಭಾರತದ ಗವರ್ನರ್ ಜನರಲ್ ಆಗಿ ಬದಲಾವಣೆ ಮಾಡಲಾಯಿತು. 1784ರ ಪಿಟ್ ಇಂಡಿಯಾ ಕಾಯ್ದೆ.
ಬ್ರಿಟನ್ ಪ್ರಧಾನಿ ವಿಲಿಯಂ ಪೀಟ್ನ ನೇತೃತ್ವದಲ್ಲಿ ತಂದಂಥ ಕಾಯ್ದೆ ಪಿಟ್ ಇಂಡಿಯಾ ಕಾಯ್ದೆಯಾಗಿತ್ತು. ಕಂಪನಿ ವಾಣಿಜ್ಯ ಮತ್ತು ರಾಜಕೀಯ ಚಟುವಟಿಕೆಗಳನ್ನು ಬೇರ್ಪಡಿಸಿತು. ವಾಣಿಜ್ಯ ಚಟುವಟಿಕೆಗಳನ್ನು ನಿರ್ವಹಿಸಲು ಮತ್ತು ನಿರ್ದೇಶನ ಮಂಡಳಿ, ಡೈರೆಕ್ಟರ್ಸ್ ಅನ್ನು ರಚಿಸಲಾಯಿತು. ಸಿವಿಲ್ ಮಿಲಿಟರಿಯ ಚಟುವಟಿಕೆಗಳನ್ನು ಮೇಲ್ವಿಚಾರಿಸಲು ಮತ್ತು ನಿಯಂತ್ರಣ ಮಂಡಳಿ, ಬೋರ್ಡ್ ಆಫ್ ಕಂಟ್ರೋಲ್, ಒಂದು Board of Director and Board of Control ಅನ್ನು ರಚಿಸಲಾಯಿತು. ಇದರರ್ಥ ದ್ವಿಮುಖ ಸರ್ಕಾರ ರಚಿಸಲಾಯಿತು. ಸಂಸತ್ತುಗಳ ತಾಯಿ ಎಂದವರು ಬ್ರಿಟನ್ ಸಂವಿಧಾನ. ಬುದ್ಧಿವಂತಿಕೆಯ ಮಗು, ಅವಕಾಶದ ಮಗು, ಅಧಿಕೃತ ಶಿಶು ಎಂದು ಹೇಳಿದ್ದು ಬ್ರಿಟನ್ ಸಂವಿಧಾನಕ್ಕೆ. ಪ್ರಪಂಚದ ಅತಿ ಹಳೆಯ ಲಿಖಿತ ಸಂವಿಧಾನ ಆಧುನಿಕ ಕಾಲದಲ್ಲಿ ಅಮೆರಿಕ ಸಂವಿಧಾನ 1787 ಮೇ 15ರಲ್ಲಿ ರಚನೆ ಆಯಿತು. ಅಮೆರಿಕ ಸಂಯುಕ್ತ ಸಂವಿಧಾನ ರಚನೆಯಲ್ಲಿ ಮುಖ್ಯ ಪಾತ್ರ ಜೇಮ್ಸ್ ಮ್ಯಾಡಿಸನ್ ಫಿಲಡೆಲ್ಫಿಯಾ ಸಮಾವೇಶದಲ್ಲಿ ಮಾಡಿದರು. ಜೇಮ್ಸ್ ಮ್ಯಾಡಿಸನ್ ಪ್ರಪಂಚದ ಸಂವಿಧಾನ ಪಿತಾಮಹ ಎಂದು ಕರೆಯಲಾಗಿದೆ. ಅತ್ಯಂತ ರಹಸ್ಯವಾಗಿ ತಯಾರಿಸಿದ ಸಂವಿಧಾನ ಅಮೆರಿಕ ಸಂವಿಧಾನ. 1773ರ ರಿಲೇಟಿಂಗ್ ಆಯ್ಕೆಯ ಮುಖ್ಯಾಂಶಗಳನ್ನು ನೋಡೋದಾದರೆ, ಬಂಗಾಳದ ಪ್ರಥಮ ಗವರ್ನರ್ ರಾಬರ್ಟ್ ಕ್ಲೈವ್, ಬಂಗಾಳ ಪ್ರಥಮ ಗವರ್ನರ್ ಜನರಲ್ ವಾರನ್ ಹೇಸ್ಟಿಂಗ್. ಬಾಂಬೆ, ಮದ್ರಾಸ್ ಪ್ರಾಂತ್ಯಗಳು ಬಂಗಾಳ ಗವರ್ನರ್ ಜನರಲ್ನ ಅಧೀನವಾದವು. ಭಾರತ ಮೊದಲನೇ ಗವರ್ನರ್ ಜನರಲ್ ವಾರನ್ ಹೇಸ್ಟಿಂಗ್. ದೇಶದ ಪ್ರಥಮ ಬಾರಿಗೆ 1774 ಮಾರ್ಚ್ 26ರಲ್ಲಿ ಕಲ್ಕತ್ತಾದಲ್ಲಿ ಪೋರ್ಟೊ ನೋವಾನಲ್ಲಿ ವಿಲಿಯ ಸುಪ್ರೀಂ ಕೋರ್ಟ್ ರಚನೆಯಾಯಿತು. ಪ್ರಥಮ ಮುಖ್ಯ ನ್ಯಾಯಾಧೀಶರು Sir Elijah Impey. The Supreme Court 1862ರವರೆಗೆ ಕಾರ್ಯನಿರ್ವಹಿಸುತ್ತಿತ್ತು. ಕಂಪನಿ ನೌಕರರಿಗೆ ಖಾಸಗಿ ವ್ಯವಹಾರಗಳಲ್ಲಿ ತೊಡಗದಂತೆ, ಸ್ಥಳೀಯರಿಂದ ಬಹುಮಾನ, ಕಾಣಿಕೆ, ಲಂಚ ಸ್ವೀಕರಿಸದಂತೆ ನಿಷೇಧ ಹೇರಿತ್ತು. ಬಹುಮಾನ ನಿಷೇಧ ಹೇರಿಸಿತ್ತು. ಕೇಂದ್ರೀಕೃತ ಆಡಳಿತ ಬುನಾದಿ ಹಾಕಿತು. ಪಿಟ್ಟನ ಇಂಡಿಯಾ ಶಾಸನ. ಗವರ್ನರ್ ಜನರಲ್ ಸಲಹಾ ಸಮಿತಿ ಸದಸ್ಯರ ಸಂಖ್ಯೆ 4ರಿಂದ 3ಕ್ಕೆ ಇಳಿಸಲಾಯಿತು. ರಾಯಭಾರತ್ವ, ಕಂದಾಯ, ಯುದ್ಧ ಈ ವಿಷಯಗಳು ಸಂಬಂಧಿಸಿದಂತೆ ಬಾಂಬೆ, ಮದ್ರಾಸ್ ಪ್ರಾಂತ್ಯಗಳಿಗೆ ಅಧಿಕಾರವನ್ನು ಬಂಗಾಳ ಗವರ್ನರ್ ಜನರಲ್ ಅಧೀನಕ್ಕೆ ತರಲಾಯಿತು. ಭಾರತದಲ್ಲಿದ್ದ ಈಸ್ಟ್ ಇಂಡಿಯಾ ಕಂಪನಿ ಪ್ರದೇಶಗಳನ್ನು ಪ್ರಥಮ ಬಾರಿಗೆ ಬ್ರಿಟಿಷ್ ಒಡೆತನಕ್ಕೆ ಒಳಪಟ್ಟ ಪ್ರದೇಶಗಳು ಎಂದು ಕರೆಯಲಾಯಿತು.
ಬಂಗಾಳ ಗವರ್ನರ್ ಜನರಲನನ್ನು ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಸೇನಾಪಡೆ ಮುಖ್ಯಸ್ಥನನ್ನಾಗಿ ನೇಮಿಸಲಾಯಿತು. ಬಂಗಾಳದ ಈಸ್ಟ್ ಇಂಡಿಯಾ ಕಂಪನಿ ಪ್ರಥಮ Commander in Chief Lord Cornwallis ಆಗಿದ್ದನು. Board of Control and Board of Directors ಸಲಹೆ ನಿರ್ಧಾರಗಳನ್ನು ತಿರಸ್ಕರಿಸಿ ತಾನೇ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುವ ಅಧಿಕಾರವನ್ನು ಗವರ್ನರ್ ಜನರಲ್ ನೀಡಲಾಯಿತು. 20 ವರ್ಷಗಳ ಕಾಲ ಭಾರತದಲ್ಲಿ ವ್ಯಾಪಾರ ಮಾಡಲು ELC ಏಕಸ್ವಾಮ್ಯ ಅಧಿಕಾರ ನೀಡಿತು. 1833ರ ಚಾರ್ಟರ್ ಕಾಯ್ದೆ ಬಂಗಾಳ ಗವರ್ನರ್ ಜನರಲನನ್ನು ಭಾರತ ಗವರ್ನರ್ ಜನರಲ್ ಎಂದು ಬದಲಾಯಿಸಿತು. ಭಾರತದ ಪ್ರಥಮ Governor General Lord William Bentinck ಆದನು. ಇಡೀ ಭಾರತಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಶಾಸನೀಯ ಅಧಿಕಾರಗಳನ್ನು ಗವರ್ನರ್ ಜನರಲ್ ನೀಡಲಾಯಿತು. ಈಸ್ಟ್ ಇಂಡಿಯಾ ಕಂಪನಿಯ ಎಲ್ಲ ವಾಣಿಜ್ಯ ಚಟುವಟಿಕೆಗಳನ್ನು ಅಂತ್ಯಗೊಳಿಸಿತು ಮತ್ತು EIC ಪೂರ್ಣ ಪ್ರಮಾಣದ ಆಡಳಿತಾತ್ಮಕ ಸಂಸ್ಥೆಯಾಗಿ ಮಾರ್ಪಟ್ಟಿತು. ಮುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸಲು ಪ್ರಯತ್ನಿಸಿ ವಿಫಲವಾಯಿತು. 1834ರಲ್ಲಿ ಲಾರ್ಡ್ ಮೆಕಾಲೆ ಅಧ್ಯಕ್ಷತೆಯಲ್ಲಿ ಕಾನೂನು ಆಯೋಗ ರಚಿಸಲಾಯಿತು. 1813ರ ಚಾರ್ಟರ್ ಕಾಯ್ದೆ. ಈ ಕಾಯ್ದೆ ಈಸ್ಟ್ ಇಂಡಿಯಾ ಕಂಪನಿಗೆ ಮತ್ತೆ 20 ವರ್ಷಗಳ ಕಾಲ ವ್ಯಾಪಾರ ಅವಕಾಶ ನೀಡಿತ್ತು. ಆದರೆ ವ್ಯಾಪಾರದ ಏಕಸ್ವಾಮ್ಯ ರದ್ದುಪಡಿಸಿತು. ಚೀನಾದೊಂದಿಗೆ ವ್ಯಾಪಾರ ಮತ್ತು ಭಾರತದೊಂದಿಗೆ ಮಾತ್ರ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಿಂದ ಯಾರಾದರೂ ವ್ಯಾಪಾರ, ಚಹಾದ ವ್ಯಾಪಾರವನ್ನು ಹೊರತುಪಡಿಸಿ ಬೇರೆಲ್ಲ ವ್ಯಾಪಾರ ಮಾಡಬಹುದಾಗಿತ್ತು. ಭಾರತದಲ್ಲಿ ಕ್ರೈಸ್ತ ಮಿಷನರಿಗಳಿಗೆ ಧರ್ಮ ಪ್ರಚಾರ ಮಾಡಲು ಮತ್ತು ಶಾಲಾ ಕಾಲೇಜುಗಳನ್ನು ತೆರೆಯಲು ಅವಕಾಶ ನೀಡಲಾಯಿತು. ಭಾರತೀಯರಿಗೆ ಶಿಕ್ಷಣ ನೀಡಲು 1 ಲಕ್ಷ ರೂಪಾಯಿ ಮೀಸಲು ಇಡಲಾಯಿತು. ಆಗಿದ್ದಂಥ ಗವರ್ನರ್ ಜನರಲ್ ಎಂದರೆ ಲಾರ್ಡ್ ಹೇಸ್ಟಿಂಗ್. ಇದು ಶಿಕ್ಷಣ ದೃಷ್ಟಿಯಿಂದ ಅತಿ ಪ್ರಾಮುಖ್ಯತೆ ಪಡೆದಂಥ ಕಾಯ್ದೆ 1813ರ ಚಾರ್ಟರ್ ಕಾಯ್ದೆ. 1793ರ ಚಾರ್ಟರ್ ಕಾಯ್ದೆ ಪ್ರಕಾರ ಮೊದಲ ಚಾರ್ಟರ್ ಕಾಯ್ದೆ ಪ್ರತಿ 20 ವರ್ಷಕ್ಕೊಮ್ಮೆ ಜಾರಿಯಾಗುತ್ತದೆ. 1853ರ ಚಾರ್ಟರ್ ಕಾಯ್ದೆ, ಕೊನೆಯ ಚಾರ್ಟರ್ ಕಾಯ್ದೆ, ಗವರ್ನರ್ ಜನರಲ್ ಡಾಲ್ಹೌಸಿ. ಭಾರತದಲ್ಲಿ ಸಂಸದೀಯ ಪದ್ಧತಿಯ ಪ್ರಾರಂಭ. ಭಾರತೀಯರಲ್ಲಿ ಲೆಜಿಸ್ಲೇಟಿವ್ ಕೌನ್ಸಿಲ್ ಆರಂಭ. ಪ್ರಥಮ ಬಾರಿಗೆ ಶಾಸನೀಯ ಕಾರ್ಯವನ್ನು ಸರ್ಕಾರದ ವಿಶೇಷ ಕಾರ್ಯ ಎಂದು ಪರಿಗಣಿಸಲಾಯಿತು. ಭಾರತೀಯರನ್ನು ಉನ್ನತ ಹುದ್ದೆಗಳಿಗೆ ನೇಮಕ ಮಾಡುವ ಸಲುವಾಗಿ ಭಾರತೀಯ ನಾಗರಿಕ ಸೇವಾ ಸಂಸ್ಥೆಯನ್ನು 1954ರಲ್ಲಿ ರಚಿಸಲಾಯಿತು. ಮುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸಲು ಸಲುವಾಗಿ ಮೆಕಾಲೆ ನೇತೃತ್ವದಲ್ಲಿ ಸಮಿತಿ ರಚನೆ ಮಾಡಲಾಯಿತು. 1858ರ ಭಾರತ ಸರ್ಕಾರ ಕಾಯ್ದೆ. 10ನೇ ಕ್ಲಾಸ್ನಲ್ಲಿ ಬರುವಂಥ ಸಂವಿಧಾನ ಬೆಳವಣಿಗೆ ಪಾಠಗಳು. ಈ ಪಾಠದಲ್ಲಿ ನಿಮ್ಮ ಪರೀಕ್ಷೆಗಳಿಗೆ ಎರಡು ಅಂಕಕ್ಕೆ ಬರ್ತದೆ. ಇಲ್ಲಿ ಅವ್ರು ಏನು ಕೇಳ್ತಾರಪ್ಪ ಅಂದರೆ, ಸಂವಿಧಾನ ಎಂದರೇನು, ಸಂವಿಧಾನ ಹೇಗೆ ರಚಿಸುತ್ತಾರೆ, ರೆಗ್ಯುಲೇಟಿಂಗ್ ಆ್ಯಕ್ಟ್ ಯಾವಾಗ ಜಾರಿಗೆ ಬಂದಿತು? ರೆಗ್ಯುಲೇಟಿಂಗ್ ಆ್ಯಕ್ಟ್ನ ನಿಬಂಧನೆಗಳೇನು? 1784ರ ಪಿಟ್ಟನ್ ಇಂಡಿಯಾ ಶಾಸನದ ಪ್ರಮುಖ ಅಂಶಗಳೇನು? 1919ರ ಮಾಲೆ ಮಿಂಟು ಸುಧಾರಣೆಗಳು ಎಂದರೇನು? 1858ರ ಭಾರತ ಸರ್ಕಾರ ಕಾಯ್ದೆ ಬಗ್ಗೆ ಬರೆಯಿರಿ. 1935ರ ಕಾಯ್ದೆಯ ಬಗ್ಗೆ ಪೂರ್ಣವಾಗಿ ಬರೆಯಿರಿ. ಈಗ 2 ಅಥವಾ 3 ಅಂಕಕ್ಕೆ ಈ ಭಾಗದಿಂದ ಬರ್ತದೆ. ಪ್ರಿಯ ಮಕ್ಕಳೇ, ಮುದ್ದು ಮಕ್ಕಳೇ, ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಬೇಕು, ಮನನ ಮಾಡ್ಕೊಳ್ಬೇಕು. ಒಂದರ ನಾಲ್ಕು ಬಾರಿ ಮನನ ಮಾಡಿಕೊಂಡ್ರೆ ಪರೀಕ್ಷೆ ಬರೀಲಿಕ್ಕೆ ನೀವು ಸಿದ್ಧರಾಗಿರ್ತೀರಿ ಅನ್ನೋದು ನನ್ನ ಭಾವನೆಯಾಗಿದೆ. ನಾನು ಹೇಳುವುದು ವಿಷಯ ಬೇಗವಾಗಿರ್ತದೆ. ಯಾರು ಎಷ್ಟು ಬೇಗ ಗ್ರಹಿಸ್ತೀರೋ ಅಷ್ಟು ಚೆನ್ನಾಗಿ ಅಭ್ಯಾಸ ಮಾಡಿರ್ತೀರಿ ಎಂಬುದು ನನ್ನ ಅಭಿಮತವಾಗಿದೆ. ಈಗ ಭಾರತ ಸರ್ಕಾರ ಕಾಯ್ದೆಗಳನ್ನು ನೋಡ್ಕೊಂಡು ಬರುವ. 1858ರ ಭಾರತ ಸರ್ಕಾರ ಕಾಯ್ದೆ, ರಾಣಿಯ ಘೋಷಣೆಯ ಪತ್ರ, ಈಸ್ಟ್ ಇಂಡಿಯಾ ಕಂಪನಿ ಆಳ್ವಿಕೆ ಆರಂಭವಾಯಿತು ಮತ್ತು ವಿಕ್ಟೋರಿಯಾ ರಾಣಿ ನೇರ ಆಳ್ವಿಕೆಯನ್ನು ಮಾಡಿದಳು. ವಿಕ್ಟೋರಿಯಾ ರಾಣಿಯ ಘೋಷಣೆಯನ್ನು ಭಾರತದ ಮ್ಯಾಗ್ನಾ ಕಾರ್ಟಾ ಎಂದಿದ್ದವರು ಆರ್.ಕೆ. ಮುಖರ್ಜಿ. ಅಧಿಕಾರ ಹಸ್ತಾಂತರ ಕಾಯ್ದೆ, ಭಾರತದ ಗವರ್ನರ್ ಜನರಲ್ ಎಂಬ ಪದನಾಮವನ್ನು ಭಾರತ ವೈಸ್ರಾಯ್ ಎಂದು ಬದಲಾಯಿಸಿತು. ಅಂದರೆ ಗವರ್ನರ್ ಜನರಲ್ನಿಂದ ವೈಸ್ರಾಯ್ ಹುದ್ದೆಗೆ ಬದಲಾವಣೆ ಮಾಡಿದ್ದಾಯಿತು. 1861ರ ಚಾರ್ಟರ್ ಕಾಯ್ದೆ, ಬಂಗಾಳದ ನಾರ್ತ್ ವೆಸ್ಟರ್ನ್ ಫ್ರಾಂಟಿಯರ್ ಮತ್ತು ಪಂಜಾಬ್ಗಳನ್ನು ಅನುಕ್ರಮವಾಗಿ 1862, 66, 97ರಲ್ಲಿ ಶಾಸನ ಸಭೆ ಸ್ಥಾಪಿಸಲಾಯಿತು. 1859ರ ಲಾರ್ಡ್ ಕ್ಯಾನಿಂಗ್ ಖಾತೆ ಪದ್ಧತಿಯನ್ನು ಪರಿಚಯಿಸಿದನು. 61ರಲ್ಲಿ ಖಾತೆ ಪದ್ಧತಿ ಜಾರಿಯಾಯಿತು. ವೈಸ್ರಾಯ್ ಕಾರ್ಯಕಾರಿ ಮಂಡಳಿಗೆ ಒಬ್ಬ ಕಾನೂನು ಸದಸ್ಯ ನೇಮಕವಾಯಿತು. ನೇಮಕವಾದಂಥ ವ್ಯಕ್ತಿಯೇ ಸತ್ಯೇಂದ್ರ ಪ್ರಸಾದ್ ಸಿನ್ಹಾ. 1861ರ ಭಾರತೀಯ Council Act, Viceroy Lord Canning ಆಗಿದ್ದನು. ಭಾರತೀಯ ಪ್ರಥಮ ಬಾರಿಗೆ ಆಡಳಿತದಲ್ಲಿ ಭಾಗವಹಿಸಲು ಅವಕಾಶ ನೀಡಿತು. ಭಾರತೀಯರಿಗೆ ಶಾಸನ ಸಭೆಗೆ ಪ್ರವೇಶಿಸಲು ಅವಕಾಶ ನೀಡಿತು. ಅಧಿಕಾರ ವಿಕೇಂದ್ರೀಕರಣ ಆರಂಭವಾಯಿತು. ಬಾಂಬೆ, ಮದ್ರಾಸ್ ಪ್ರಾಂತ್ಯಗಳಿಗೆ ಶಾಸನೀಯ ಅಧಿಕಾರಗಳನ್ನು ವಾಪಸ್ ನೀಡುವ ಮೂಲಕ ವಿಕೇಂದ್ರೀಕರಣಗೊಳಿಸಿದರು. 1861ರ ಇಂಡಿಯನ್ ಕೌನ್ಸಿಲ್ಸ್, ಭಾರತದ ಕೊನೆಯ ಗವರ್ನರ್ ಜನರಲ್, ಭಾರತದ ಮೊದಲ ವೈಸ್ರಾಯ್ ಲಾರ್ಡ್ ಕ್ಯಾನಿಂಗ್. ನಿಯಂತ್ರಣ ಮಂಡಳಿ ಬೋರ್ಡ್ ಆಫ್ ಕಂಟ್ರೋಲ್ನ ಮತ್ತು ನಿರ್ದೇಶಕ ಮಂಡಳಿ ಬೋರ್ಡ್ ಆಫ್ ಡೈರೆಕ್ಟರ್ಸ್ ರದ್ದಾಯಿತು. ದ್ವಿಸರ್ಕಾರ ಪದ್ಧತಿ ಅಂದರೆ ಡಯಾರ್ಕಿ ಪದ್ಧತಿ ರದ್ದಾಯಿತು. ಭಾರತದ ರಾಜ್ಯ ಕಾರ್ಯದರ್ಶಿ ಹೊಸ ಹುದ್ದೆಯ ಸೃಷ್ಟಿ, ಮೊದಲು ಕಾರ್ಯದರ್ಶಿ ಸ್ಟ್ಯಾನ್ಲೆ. ಭಾರತದ ರಾಜ್ಯ ಕಾರ್ಯದರ್ಶಿಗೆ ನೆರವಾಗಲು 15 ಜನ ಸದಸ್ಯರ ಭಾರತೀಯ ಮಂಡಳಿ ಸ್ಥಾಪನೆಯಾಯಿತು. ಕೇಂದ್ರೀಕೃತ ಪದ್ಧತಿ ಆಡಳಿತ ಜಾರಿಗೆ ಬಂದಿತು. ಭಾರತದಲ್ಲಿ ಎಲ್ಲ ಆದಾಯ ರಾಣಿಯ ಹೆಸರಿಗೆ ಸಂದಾಯವಾಗಬೇಕಾಗಿತ್ತು ಮತ್ತು ದತ್ತು ಮಕ್ಕಳ ಹಕ್ಕಿಲ್ಲ ಎಂಬ ನೀತಿ ರದ್ದಾಯಿತು.
1897ರ ಭಾರತೀಯ ಕೌನ್ಸಿಲ್ ಕಾಯ್ದೆ. ಭಾರತದ ಚುನಾವಣಾ ಪದ್ಧತಿ ಆರಂಭವಾಯಿತು. ಆಯವ್ಯಯ ಪಟ್ಟಿ ಚರ್ಚಿಸುವ ಮತ್ತು ಕಾರ್ಯಾಂಗಕ್ಕೆ ಪ್ರಶ್ನೆ ಕೇಳಲು ಅವಕಾಶ ಶಾಸನ ಸಭೆಗೆ ನೀಡಲಾಯಿತು. ಭಾರತೀಯ ಕೌನ್ಸಿಲಿಂಗ್ ಸರ್ಕಾರದ ಸದಸ್ಯರಾಗಿ ಮೂರು ಜನ ಭಾರತ ನೇಮಕ ಮಾಡಲಾಯಿತು. ಬನಾರಸ್ನ ರಾಜ ಬಲವಂತ್ ಸಿಂಗ್, ಪಟಿಯಾಲ ರಾಜ ನರೇಂದ್ರ ಸಿಂಗ್, ಸರ್ ದಿನಕರ್ ರಾವ್ ಸದಸ್ಯರಾಗಿದ್ದರು. 1909ರ ಭಾರತೀಯ ಕೌನ್ಸಿಲ್ ಆ್ಯಕ್ಟ್. 1930ರ ಮಾರ್ಲೆ ಮಿಂಟೋ ಸುಧಾರಣೆಗಳು. ವೈಸ್ರಾಯ್ ಮಿಂಟೋ ಭಾರತದ ರಾಜ್ಯ ಕಾರ್ಯದರ್ಶಿ ಮಾರ್ಲೆ ಈ ಕಾರ್ಯವನ್ನು ಆರ್.ಸಿ. ಮುಜುಮ್ದಾರ್ ಅವು ಬೆಳದಿಂಗಳು ಮಾತ್ರ ಎಂದು ಹೇಳಿದ್ದಾರೆ. ಈ ಕಾಯ್ದೆಯನ್ನು ಗಾಂಧೀಜಿ ಅವು ನಮ್ಮ ಪತನಕ್ಕೆ ನಾಂದಿ ಹಾಡಿದೆ ಎಂದಿದ್ದಾರೆ. ವೈಸ್ರಾಯರವರು ಕಾರ್ಯನಿರ್ವಾಹಕ ಸಮಿತಿಗೆ ಒಬ್ಬ ಭಾರತೀಯ ನೇಮಕ ಸತ್ಯೇಂದ್ರ ಪ್ರಸಾದ್ ಸಿನ್ಹಾ. ಮುಸ್ಲಿಮರಿಗೆ ಪ್ರತ್ಯೇಕ ಮತಗಟ್ಟೆಗಳ ರಚನೆ. ಕೋಮು ಮತದಾರವಾದಿ ಪಿತಾಮಹ ಮಿಂಟೋ ಎಂದು ಇಲ್ಲಿ ಸೂಚಿಸಲಾಗಿದೆ. 1919ರ ಇಂಡಿಯನ್ ಕೌನ್ಸಿಲ್ ಆ್ಯಕ್ಟ್. ಇದರ ಪ್ರಕಾರ ದ್ವಿ ಸರ್ಕಾರ ಪದ್ಧತಿ ಆರಂಭಿಸಿದರು. ಶಾಸಕಾಂಗ ಅಧಿಕಾರಗಳು ಕೇಂದ್ರ ವಿಷಯಗಳು ಮತ್ತು ಪ್ರಾಂತೀಯ ವಿಷಯಗಳು ಎಂಬ ಪ್ರತ್ಯೇಕಿಸಲಾಯಿತು. ಪ್ರಾಂತ್ಯಗಳಲ್ಲಿ ದ್ವಿಪ್ರಭುತ್ವವನ್ನು ಆರಂಭಿಸಿ ಪ್ರಾಂತೀಯ ವಿಷಯಗಳನ್ನು ವರ್ಗಾಯಿಸಲ್ಪಟ್ಟ ವಿಷಯಗಳು ಮತ್ತು ಮೀಸಲು ವಿಷಯಗಳೆಂದು ವರ್ಗೀಕರಿಸಿದರು. ದ್ವಿಸದನ ಶಾಸಕಾಂಗ ಪದ್ಧತಿ ರಚಿಸಲಾಯಿತು. Council of State Legislative Assembly. ಲಂಡನ್ನಲ್ಲಿ ಭಾರತೀಯರಿಗೆ ಹೈಕಮಿಷನ್ ಹುದ್ದೆ ಸೃಷ್ಟಿಯಾಯಿತು. ಸಿಖ್, ಕ್ರಿಶ್ಚಿಯನ್, ಆಂಗ್ಲೋ ಇಂಡಿಯನ್ ಮತ್ತು ಯುರೋಪಿಯನ್ನರಿಗೆ ಪ್ರತ್ಯೇಕ ಮತದಾರರ ವರ್ಗ ನೀಡಲಾಯಿತು. 1926ರಲ್ಲಿ ಅಕ್ಟೋಬರ್ 1ರಂದು ಕೇಂದ್ರ ಲೋಕಸೇವಾ ಆಯೋಗ ರಚಿಸುವಂತೆ ಸಲಹೆ ನೀಡಲಾಯಿತು. ಕೇಂದ್ರ ಆಯವ್ಯಯ ಪಟ್ಟಿಯಿಂದ ಪ್ರಾಂತೀಯ ಆಯವ್ಯಯ ಪಟ್ಟಿಯನ್ನು ಮೊದಲ ಬಾರಿಗೆ ಬೇರ್ಪಡಿಸಲಾಯಿತು. 1919ರ ಭಾರತ ಸರ್ಕಾರ ಕಾಯ್ದೆ. ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳೆಂದು ಕರೆಯುತ್ತಾರೆ. ವೈಸ್ರಾಯ್ ಜೇಮ್ಸ್ ಬರ್ಡ್, ಭಾರತ ಕಾರ್ಯದರ್ಶಿ ಮಾಂಟೆಗೋ. ಪ್ರಸ್ತಾವನೆ ಆಡಳಿತದ ಪ್ರತಿಯೊಂದು ಶಾಖೆಯಲ್ಲೂ ಭಾರತೀಯರನ್ನು ಅಧಿಕವಾಗಿ ನೇಮಿಸಿಕೊಳ್ಳಲು ಮತ್ತು ಬ್ರಿಟಿಷ್ ಸಾಮ್ರಾಜ್ಯದ ಅಖಂಡ ಭಾಗವಾಗಿ ಭಾರತದಲ್ಲಿ ಜವಾಬ್ದಾರಿ ಸರ್ಕಾರವನ್ನು ಹಂತ ಹಂತವಾಗಿ ರಚಿಸಿದರು. Simon commission 1927 November 26. Simon commission ಕಾಯ್ದೆ.
ರಚಿಸಿದ್ದೇಕೆ? 1919ರ ಕಾಯ್ದೆಯನ್ನು ಪರಿಶೀಲಿಸಲು ಮತ್ತು ಭಾರತಕ್ಕೆ ಇನ್ನು ಹೆಚ್ಚಿನ ಸ್ವಾತಂತ್ರ್ಯ ಹಕ್ಕನ್ನು ನೀಡಲು ಈ ಆಯೋಗವನ್ನು ರಚಿಸಲಾಯಿತು. 1928 ಫೆಬ್ರವರಿ 28ರಂದು ಸೈಮನ್ ಭಾರತಕ್ಕೆ ಬರ್ತಾರೆ. 1930 ವೈಸ್ರಾಯ್ ಲಾರ್ಡ್ ಇರ್ವಿನ್ ಅಧ್ಯಕ್ಷರು, ಸರ್ ಜಾನ್ ಸೈಮನ್ ಆಗಿರ್ತಾರೆ. ಆದರೆ ಸೈಮನ್ ಹಿಂದಿರುಗಿಸಲಿಕ್ಕೆ ನಮ್ಮವರೆಲ್ಲರೂ ಚಳವಳಿ ಮಾಡ್ತಾರೆ. Simon go back, Simon go back. ಕಾರಣ ಏನಪ್ಪ ಅಂದರೆ, ಸೈಮನ್ ಕಮಿಷನಲ್ಲಿದ್ದವರೆಲ್ಲ ಭಾರತೀಯರು ಯಾರೂ ಆಗಿರಲಿಲ್ಲ. ಎಲ್ಲರೂ ಇಂಗ್ಲೆಂಡ್ ದೇಶದಿಂದ ಬಂದವರಾಗಿದ್ದರಿಂದ ಸೈಮನ್ ಕಮಿಷನ್ಗೆ ಪ್ರತಿಭಟನೆ ಮಾಡಿದ್ದು ಸಹ ಕಂಡುಬರ್ತದೆ. ಈ ಸೈಮನ್ ಕಮಿಷನಿನ ಶಿಫಾರಸುಗಳು ಏನು ಅಂತ ಕೇಳಿದರೆ, ಇಲ್ಲಿ ದ್ವಿಸರ್ಕಾರ ಪದ್ಧತಿ ರದ್ದುಪಡಿಸಲಾಯಿತು. ಪ್ರಾಂತೀಯ ಆಡಳಿತ ಹೊಣೆಗಾರಿಕೆ ಮಂತ್ರಿಗಳು ನೀಡಬೇಕೆಂದು, ಭಾರತದಲ್ಲಿ ಸಂವಿಧಾನಕ್ಕೆ ಸಂಬಂಧಿಸಿದ ವಿಷಯಗಳನ್ನು ದುಂಡು ಮೇಜಿನ ಸಭೆಗಳು ಚರ್ಚಿಸಬೇಕು. ಇವು ಇವರ ಮುಖ್ಯಾಂಶವಾಗಿದ್ದಿತು. 1928 ಆಗಸ್ಟ್ 10ರಂದು ಮೋತಿಲಾಲ್ ನೆಹರು ವರದಿ ನೀಡ್ತಾರೆ. ಭಾರತ ರಾಜ್ಯ ಕಾರ್ಯದರ್ಶಿ ಬರ್ಕನ್ ಹೆಡ್ ಆಗಿರ್ತಾರೆ. ಸರ್ವ ಪಕ್ಷಗಳಿಗೆ ಒಮ್ಮತವಾಗುವ ಸಂವಿಧಾನವನ್ನು ರಚಿಸುವ ಯೋಗ್ಯತೆ ಭಾರತೀಯರಿಗೆ ಇಲ್ಲ ಎಂದು ಬರ್ಕನ್ ಹೆಡ್ ಹೇಳಿರ್ತಾರೆ. ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ನೀಡಬೇಕು, ಫೆಡರಲ್ ಮಾದರಿ ಸರ್ಕಾರ ರಚನೆ ಬೇಕು ಅಂಥೇಳಿ ಮೋತಿಲಾಲ್ ನೆಹರು ವರದಿಯನ್ನು ಮಾಡಿರ್ತಾರೆ. 1935ರ ಶಾಸನದ ಮುಖ್ಯಾಂಶಗಳೇನು ಅಂತ ಕೇಳಿದರೆ, ಭಾರತ ಸಂವಿಧಾನದ ನೀಲನಕಾಶೆ ರಚನೆ, 10 ಅನುಸೂಚಿಗಳು, 321 ವಿಧಿಗಳು, 14 ಭಾಗಗಳನ್ನು ಕೂಡಿದೆ. ಭಾರತದಲ್ಲಿ ಒಕ್ಕೂಟ ವ್ಯವಸ್ಥೆಯ ಸ್ಥಾಪನೆಗೆ ಅವಕಾಶ ನೀಡಿದೆ ಆಗಿದೆ. ಕೇಂದ್ರ ಮತ್ತು ಪ್ರಾಂತ್ಯಗಳ ನಡುವೆ ಮೂರು ಪಟ್ಟಿಗಳ ಮೂಲಕ ಅಧಿಕಾರ ಹಂಚಿಕೆ. ಒಕ್ಕೂಟ ಪಟ್ಟಿಯಲ್ಲಿ 59 ವಿಷಯಗಳು, ಪ್ರಾಂತೀಯ ಪಟ್ಟಿಯಲ್ಲಿ 54 ವಿಷಯಗಳು, ಸಮವರ್ತಿ ಪಟ್ಟಿಯಲ್ಲಿ 36 ವಿಷಯಗಳಿದ್ದವು. ಹಾಗಾದರೆ ಶೇಷಾಧಿಕಾರ ಯಾರಿಗೆಂದರೆ ವೈಸರಾಯಿಗೆ ಇರುವುದನ್ನು ನಾವು ನೋಡ್ತೇವೆ. 1, 2, 3 ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ಭಾರತದಿಂದ ಭಾಗವಹಿಸಿದರು ಬಿ.ಆರ್. ಅಂಬೇಡ್ಕರ್, ಮಹಮ್ಮದ್ ಅಲಿ ಜಿನ್ನಾ, ಮಿರ್ಜಾ ಇಸ್ಮಾಯಿಲ್. ಕರ್ನಾಟಕದಿಂದ ಕಾರ್ಮಿಕರ ಪರವಾಗಿ ವಿ.ವಿ. ಗಿರಿ ಭಾಗವಹಿಸಿದ್ದರು. 1932ರ ಕೋಮುವಾದ ತೀರ್ಪು, SC ST ಅವರ ಪ್ರತ್ಯೇಕ ಮತಗಟ್ಟೆ ವಿರುದ್ಧವಾಗಿ ಗಾಂಧೀಜಿ ವಿರೋಧಿಸಿ ಸತ್ಯಾಗ್ರಹ ಮಾಡಿದರು. ಪ್ರಸಾದ್ ಯರ್ವಾಡ ಜೈಲಿನಲ್ಲಿ ಪುನಃ ಒಪ್ಪಂದ 1932 ಸೆಪ್ಟೆಂಬರ್ 24 ಗಾಂಧೀಜಿ ಮತ್ತು ಅಂಬೇಡ್ಕರರ ಮಧ್ಯೆ. 1929 ಲಾಹೋರ್ ಕಾಂಗ್ರೆಸ್ ಅಧಿವೇಶನ ನಡೆಯಿತು. 1930 ಜನವರಿ 26ಕ್ಕೆ ಸಂಪೂರ್ಣ ಸ್ವರಾಜ್ಯದ ಘೋಷಣೆಯನ್ನು ಕೂಡ ಮಾಡ್ತಾರೆ.
ಧನ್ಯವಾದಗಳು. ನೀವು ಅಭ್ಯಾಸ ಮಾಡಿ, ನಿಮ್ಮ ಗೆಳೆಯರಿಗೂ ಅಭ್ಯಾಸ ಮಾಡಿ ನೆರವನ್ನು ನೀಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.